ಓಬಣ್ಣನಹಳ್ಳಿ ವನನಾಯಕನಹಳ್ಳಿ. ತರಬ್ಲಿಲ್ಲ ಅಣ್ಣ, ತರಬ್ಲಿಲ್ಲ ಗೈಸ್. ನಮ್ ಟೈಮ ಸರಿಲ್ಲ ಗೈಸ್, ಏನ್ ಮಾಡಕ್ಕು? Welcome back to mini vlog ಅಂತ ಹೇಳ್ತಾ ಇವತ್ತು ಕೆಲಸ ಐತೆ ಅಂತ ಹೇಳ್ಬಿಟ್ಟು ಡೌನಿರಿ ಬಂದೆ. ಡೌನಿರಿ ಬಂದ್ಮೇಲೆ ಹುಡುಗರಿಗೆ ಫೋನ್ ಮಾಡ್ತೀನಿ, ನಾನು ಊರಲ್ಲೇ ಇದ್ದೇನೆ ಬರ್ತೀನಿ ಇರು ಅಂತ ಹೇಳಿದ್ರು. ಸರಿ ಅಂತ ವೇಟ್ ಮಾಡಿದೆ ಗುರು, ಒಂದು ತಾಸಲ್ಲ ಗುರು, 2 ತಾಸು ಆದ್ಮೇಲೆ ಬಂದರು. 2 ತಾಸು ಕಾದಿದ್ದೀನಿ, ಇವಾಗ ಬಂದ ಮನ್ಸಿಗೆ ಭಾಳ ಬೇಜಾರಾಗ್ಬಿಡುತ್ತೆ ಗೈಸ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ವಿಡಿಯೋ ರೆಕಾರ್ಡ್ ಆನ್ ಮಾಡ್ಕೊಂಡಿದ್ದೆ ಗುರು, ಆನ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾ ಇದ್ದೆ ನಾನು ಹಿಂಗಂದೆ. ವಿಡಿಯೋ ಆನ್ ಮಾಡೇನಿ. ಆಮೇಲೆ ಬಸ್ಸು ರೆಡಿ ಆಗಿತ್ತು ಗುರು, ಹತ್ಕೊಂಡ್ಬಿಟ್ಟು ಅಲ್ಲಿಂದ ನಾವು ಇಲ್ಲಿ ಬಂದ್ವಿ. ಓಬಣ್ಣನಹಳ್ಳಿ ವನನಾಯಕನಹಳ್ಳಿ ಬಸ್ ಇಳ್ಕೊಂಬಿಟ್ಟು ಹಿಂಗೆ ಹೇಳ್ಕೊಂಡಿದ್ದು ಟೀ ಕುಡಿ ಅಂತ ಹೋಗ್ತಾ ಇದೀವಿ.
ಕೆಲಸ ಮಾಡಿದ್ವಲ್ರಿ,
ನಮ್ಗೆ ಇವತ್ತು ಏನೂ ಇಲ್ಲ ಏನೇನಿಲ್ಲ ನಂಗೆ ಐತಿ. ಬಾವಿ ಹಾಳ್ ಅಂತ ಈ ಕಡೆ ರೋಡು, ಇದೊಂದು ರೋಡು. ನಾವು ಹಿಂಗೆ ಹೋಗ್ತಾ ಇದೀವಿ. ಯಾವ್ದು? ಓಬಣ್ಣನಹಳ್ಳಿ ವನನಾಯಕನಹಳ್ಳಿ. ಗಾಯ್ಸ್, ಇಲ್ಲ ಅಂದ್ರೆ ನಡ್ಕೊಂಡು ಹೋಗ್ಬೇಕು, ಬಸ್ಸಲ್ಲಿ ಏನಿಲ್ಲ. ನಮ್ಮ ಹುಲಿ ಸವಾಸ ಮಾಡಿ ಇವತ್ತು ನಡೆ ಪರಿಸ್ಥಿತಿ ಬಂದ್ಬಿಟ್ಟೈತಿ. 16 ಕಿಲೋಮೀಟ್ರ ಅರ್ಧ ಹೋಗ, ಅಲ್ಲಿ ಬಿಸಿಲು ಐತಿ, ಈ ಕಡೆ ಹೋಗಿ ಒಂದು ಹೆಜ್ಜೆ ನೀರು ಐತಿ.
ಅರ್ಧ ಅರ್ಧ 500 ಮೀಟರ್ ಬರ್ರಿ.
500 ಮೀಟ್ರ್ ಅಂತಂದು ಹೇಳ್ಬಿಟ್ಟು ಅರ್ಧ ಕಿಲೋಮೀಟ್ರ್ ಮೇಲೆ ನಡ್ಕೊಂಡು ಹೋಗ್ತೀರಿ. ನನಗಂತ್ರ ಕಾದು ಕಾದು ಸಾಕಾಗ್ಬಿಡುತ್ತೆ ಮರೆ ಬಸ್ನಾಗ ಅಂತ್ರ. ಇನ್ನು ಯಾವ ಬರ್ತೀನಿ ಯಾವ ಬರ್ತೀನಿ ಅಂತಂದು. ಟೀ ಕುಡಿಯೋಕೆ ಹೋರ ಹೋಟ್ಲಾಗ ಟೀ ಇಲ್ಲ.
ಇಲ್ಲ ಮಂಡಕ್ಕಿಲ್ಲ.
ನೀರು ಕುಡಿಯೋಣಂದ್ರೆ ಕರೆಕ್ಟಾಗಿ ಫಿಲ್ಟ್ರ್ ನೀರಲ್ಲ, ಅವು ಹೊಳಿ ನೀರು ಇದ್ದಂಗೆ ಅದಾವು. ಏನು ಮಾಡೋಕೆ, ನಮ್ಮ ಟೈಮ ಸರಿಯಿಲ್ಲ ಇವತ್ತು.
ಹಣ ಬರ್ನೇ ಸರಿ.
ಬಸ್ ಸ್ಟ್ಯಾಂಡ್ನಾಗ 2 ಅವರ್ ಕಾದನಿ, ಫೋನ್ ಮಾಡ್ರೆ ಅವಂದು ಸ್ವಿಚ್ ಆಫು. ನಿಂದು ನೋಡಿದ್ರೆ ಅಲ್ಲಿ ಹಿಂಗೆ ಅಡ್ಡ ಬರ್ತಾನೆ ಅಂತಿ, ನಾನು ಯಾಕಡೆ ಸಹಾಯನ ಅಂತ ನಂಗೆ ಗೊತ್ತಾಗಲ್ಲ ನೋಡ ನೀ. ಗಾಯ್ಸ್, ನಮಗೆ ಬೇರೆ ಹೊಟ್ಟಸ್ತೈತಿ, ಅವ್ರು ನೋಡ್ರೆ ಹೇಳೋದು ಕೇಳಿಲ್ಲ, ಮುಂದೆ ಮುಂದೆ ಹೋಗಕತ್ತಾರ. ಹೋಟ್ಲಾಗ ಟೀ ಕುಡಿಯೋಣಂದ್ರೆ ಟೀ ಇಲ್ಲ, ನೀರು ಕುಡಿಯೋಣಂದ್ರೆ ನೀರು ಇಲ್ಲ.
ಬರ್ರಿ, ಸ್ಟಾರ ಕೊಡ್ರಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ನಿನ್ ಜನ್ಮಕ್ಕೆ ಹೋಗು.
ಇಂಥ ಬಡಿವಾರ್ದಾಗ್ಯಾವ ನಮ್ಮವು ನೋಡ್ರಿ. ಅವ್ರಿಗೆ ನಮಗೆ ಸಂಬಂಧ ಇಲ್ಲ ಇರ್ತಾರ, ನಮಗಿಂತ ಮುಂಚೆ ಹೆಂಗೆ ಹೋಗತ್ತಾರ ಅವ್ರು. ತರ್ಲಿಲ್ಲ ಸಾ ಗಾಯ್ಸ್. ಅಜ್ಜ ಕೈ ಅನ್ಕೋದ, ಅಜ್ಜ ಹಿಡ್ಕ ನಂಗೆ ಹೋದ, ಅವ್ರಿಗೆ ತರ್ಲಿಲ್ಲ ಗಾಯ್ಸ್. ಅಣ್ಣ, ಎಷ್ಟು ಕಿಲೋಮೀಟ್ರ್ ಐತಣ್ಣ ಊರು? ಹಾಂ, 1 ಕಿಲೋಮೀಟ್ರ್ ಐತೆ. ಹಾಂ ಅಣ್ಣ,
ಸಮರದಣ್ಣ
1 ಕಿಲೋಮೀಟ್ರ್ ಐತಾ? 1 ಕಿಲೋಮೀಟ್ರ್ ಐತೆ ಅಂತ ಗಾಯ್ಸ್. ಎಷ್ಟಿಂದ ಬಾಗಲಿ ನೀನು?
ಒಂದು 500
ನೀವು ಒಂಥರ ಸಾಹಸ ಮಾಡಿ ನಾವು. ಗಾಡಿಗಳು ಬರ್ತಾ ಇದಾವೆ, ಅದು ಊರು ಮಾತ್ರ ಕಾಣ್ತಾ ಇಲ್ಲ. ತರಬ್ಲಿಲ್ಲ ಅಣ್ಣ, ತರಬ್ಲಿಲ್ಲ.
ಏನೋ ಕಂದಲೇ, ಏನೋ ಏನೋ ಏನೋ.
ಗಾಯ್ಸ್, ನಮ್ ಟೈಮ ಸರಿಲ್ಲ ಗಾಯ್ಸ್, ಏನ್ ಮಾಡಕ್ಕು, ತರಬ್ಲಿಲ್ಲ
ನಮ್ ಕೇಳೋದೊಂದು ಕೇರಳ ಒಂದೇ ಆಯ್ತಲ್ಲ ಭಾಳ ನಮ್ದು ಡ್ರಾಪ್ ಕೇಳೋದು.
ಗಾಯ್ಸ್. ಇವತ್ತು ನಮ್ ಟೈಮ್ ಸರಿಲ್ಲ ಗಾಯ್ಸ್, ಏನ್ ಮಾಡಕ್ಕು ಏನ್ ಮಾಡಕ್ಕು ಒಂದು ಗೊತ್ತಾಗಂಗಿಲ್ಲ. ಬಿಟ್ಬಿಟ್ಟೆಲ್ಲ ಹೋಗಕತ್ತಾರ ಗಾಯ್ಸ್. ಇಲ್ಲೇ ಐತಿ ಇಲ್ಲೇ ಐತಿ ಅಂತ ಹೇಳ್ಬಿಟ್ಟು 1 ಕಿಲೋಮೀಟ್ರ್ ನಡ್ಸ್ಕೊಂಬಂದಾರ ಗಾಯ್ಸ್. ಅರ್ಧ ಕಿಲೋಮೀಟ್ರ್ ಅಂತಂದು ಹೇಳ್ಬಿಟ್ಟು ಇಂಥವ್ರ ಸಹವಾಸ ಮಾಡ್ರೆ ನಮ್ಮ ಜೀವನ ಹೆಂಗಪ್ಪ.
ಬೇಡ ಆಗ್ತೀಯ.
ಹೌದು, ಇಲ್ಲಿ ನೋಡ್ರಿ ಆ ನೀರಿನ ಟ್ಯಾಂಕ್ ಐತಿ, ಮ್ಯಾಗದ ಎತ್ತಿ ಬಿಸಾಕ್ಬಿಡೋಣ, ಅಷ್ಟು ಸಿಟ್ಟು ಬರಕತ್ತೈತಿ. ಅಯ್ಯೋ, ಇನ್ನೂ ಊರ ಕಾಣಂಗಿಲ್ಲ ಬಿಡಪ್ಪ. ಅಲ್ಲೆಲ್ಲೋ ಗಾಳಿ ಫ್ಯಾನ್ ಕಾಣ್ತಾವು. ಏನೋ ನಮ್ಮ ಮನೆ ಹೊರ ಒಂದ್ ಸ್ವಲ್ಪ ಇಲ್ಲಿ ಮರಗಳು ಅದಾವ, ನೆರಳು ಐತಿ, ಪಾಡು.
ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ. ಇವ್ರು ನಂಬಿ ಏನಾರ ಎಲ್ಲಾರ ಕಾಡಿ ಗಿಡಿ ಬಂದ್ರೆ ಬಿಟ್ಟಂಗ ಬಂದ್ಬಿಡ್ತಾರೆ, ಹುಲಿ ಸಿಂಹಕ್ಕೆ ಬಲಿ ಆಗ್ಲಿ ಅಂದು. ನಗ್ತಿ ಅಲ್ವ ಮರೆ ನನ್ನ ಪರಿಸ್ಥಿತಿ ನೋಡಿ ನೀನು.
ಏನ್ ಮಾಡಕ್ ಬರೀ ದಿನ ಹಿಂಗೆ ಇರುತ್ತಾ?
ಹೊಟ್ಯಾಗ ಊಟ ಇಲ್ಲ. ಬಸ್ ಸ್ಟ್ಯಾಂಡ್ ನೋಡ್ರಿ 2 ತಾಸು ಕಾಯ್ದಾರ, ಕಾಯ್ಸ್ಯಾರ. ಇಲ್ಲಿ ನೋಡ್ರಿ ಅರ್ಧ ಕಿಲೋಮೀಟ್ರ್ ಅಂತಂದು ಹೇಳ್ಬಿಟ್ಟು ಅವ್ರು ನೋಡ್ರಿ ಬಿಟ್ಬಿಟ್ಟು ಅವನ ಒಂದಿನ ಇನ್ನೂ 1 ಕಿಲೋಮೀಟ್ರ್ ನಡಿಬೇಕಂತ ನಾವು.
ಒಬ್ಬೊಬ್ಬ ಡ್ರಾಪರ್ ಕೊಡ್ತಿಲ್ಲ, ಕೈ ಕೈ ಹೊಡೆದು ಸುತ್ತಾಗೈತೆ.
ಡ್ರಾಪ್ ಕೇಳಿದ್ರೆ ಡ್ರಾಪ್ ಕೊಡಕಚ್ಚಿಲ್ಲ. ಈ ಹುಲಿ ನೋಡ್ರಿ ಹಿಂಗೆ ಮಾಡಕತೈತಿ. ನಾವು ಏನು ಮಾಡಕ್ಕನ್ನೋದ ನಮ್ಗೆ ಗೊತ್ತಾಗಂಗಿಲ್ಲ. ಹೊಟ್ಟೆ ಬೇರೆ ಹಸಿಕತೈತಿ.
ಮನೆ ಕಾಣ್ತು ಒಂದು
ಇಲ್ಲಿ ಯಾವುದೋ ಒಂದು ಮನೆ ಕಾಣಂಗೆ ಕಾಣುತ್ತೆ. ಮನೆ ಅಲ್ಲಡಪ್ಪ, ಅದೇ ಅದ ಹೊಲ್ದಾಳದು. ಓ ಕಾಣಕತ್ತೈತಿ ಕಾಣಕತ್ತೈತಿ, ಒಂದು ಮನೆ ಕಾಣಕತ್ತೈತಿ ಗಾಯ್ಸ್.
ಮನೆನೇ ಎಂಟ್ರೆನ್ಸ್ ಮನೆ.
ಊರ ಹತ್ರಕ್ಕೆ ಬಂದಂಗೆ ಆಯ್ತು ಒಂದು ಸ್ವಲ್ಪ. ಈಗ ಯಾವುದೋ ಒಂದು ಮನೆ ಕಾಣಕತ್ತೈತಿ, ನೋಡೋಣ ಊರು ಹೌದಾ ಅಥವಾ ಇದೇ ಅದ ಹೊಲ್ದಾಗಿರೋ ಮಿಷನ್ ಮನಿನ.
ಮೇಬಿ ಇದೇ ನಮ್ಮ ಶೌಚಾಲಯ.
ಬಾ ಬಾ. ಹೌದು, ನಮಗೋಸ್ಕರ ಅಣ್ಣಾರ್ ಕಾರ್ ತಗೊಂಬಂದಾರ. ಮನಿದ ಅಣ್ಣ ಯಾಕೆ ಓಪನ್ ಆಗ್ತಾಯಿಲ್ಲ ಅಣ್ಣ?
ಹ್ಞೂ
ಬರ್ರಪ್ಪ ಬೇಗ.
ನಿಧಾನ ಬರ್ತಾರ.
ಗಾಯ್ಸ್ ಫೈನಲಿ ಆ ಅಣ್ಣಾರ್ ಬಂದು ಡ್ರಾಪ್ ಮಾಡಿದ್ರು ಮನೆಯವ್ರು. Guys finally reach in house. Mostly function ಏನಂತ ಗೊತ್ತಿಲ್ಲ. ತರಕಾರಿ ಎಲ್ಲ ಬಂದು ರೆಡಿ ಆಗುತ್ತಾವು. ಇಲ್ಲೇ ಸಾಮಾನು ಇಳಿಸಿಬಿಟ್ಟಾರ. ಇಲ್ಲೇ ಒಂದು ಟೀ ಕುಡಿದ್ಬಿಟ್ಟು
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಚಳಿ ಎಲ್ಲ ಒಂದು ಸ್ವಲ್ಪ ನಿಚ್ಚಳದಂಗೆ ಆಗ್ಬಿಡ್ತು. ಓಕೆ, ಇವತ್ತಿನ ವ್ಲಾಗ್ ಇಷ್ಟೇ. ಮುಂದಿನ ವ್ಲಾಗಲ್ಲಿ ಸಿಗುವ. ಯಾರನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you for watching. ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.